ಮನ್ವಿಕ್ ಹುಟ್ಟುಹಬ್ಬ ಎರಡನೇ ವರ್ಷದ್ದು. ಅವನ ಬರ್ತಡೇ ಸಲೆಂದ ಮುಂಜಾನೆ ಲಘು ಎದ್ದು ಹರ್ಷಿತಾ ನೋಡ್ರಿ ಹೆಂಗೆ ಕೂತಾಳ ಗಾಡಿ ಮ್ಯಾಗ. ಸಂಗಮೇಶ್ವರ ಗುಡಿಗೆ ಹೋಗಾಕತ್ತೇವು ಎಲ್ಲರೂ ಕೂಡಿ. ಬಿಜಾಪುರ್ನ ಇಲ್ಲಿ ಸಂಗಮೇಶ್ವರ ಗುಡಿ ಐತಿ. ಮನುನ್ ಫಸ್ಟ್ ಕೆಲಸ ಅಂದ್ರೆ ಗುಡಿಗೆ ಹೋದ ತಕ್ಷಣ ಅಲ್ಲಿ ಕುಂದಿರ್ತಾನೆ.
ಹಂಗೆ ಎಲ್ಲ ಕಡೆ ಹಚ್ಕೋತ ಮಗನ. ಬಿಡು. ಹಚ್ಕೋನ ಎಲ್ಲ ಕಡೆ ಹಚ್ಕೋತ ಕುತ್ರೆ.
ಅಲ್ಲಿ ಕೂತು ಬಸವಣ್ಣ ದೇವ್ರ ಮುಂದೆ ಇದ್ದಿದ್ದು ಸಕ್ರೆ ನೋಡ್ರಿ ಏನು ಮಾಡ್ತಾನೆ,
ಹಾಂ, ನೀನು ಸಕ್ಕರೆ ಅದ, ಸಕ್ಕರೆ ತಿನ್ನು. ಹ್ಞೂ.
ಬರೇ ತಿನ್ನೋದು. ಯಾವಾಗ ಹೋದರೂ ಸಕ್ರೆ ತಿನ್ನೋದು.
ಯಾಕೆ ಯಾಕೆ ಯಾಕೆ?
ಏನ್ ಗೌಡ್ರೆ ಹೇಳಿ ಗೌಡ್ರೆ, ಏನ್ ಗೌಡ್ರೆ ಹೇಳಿ ಗೌಡ್ರೆ, ಮಗಳ ಕೊಡ್ತೀರಾ ಮಗನಿಗೆ ಮಗಳ ಕೊಡ್ತೀರಾ, ಕೇಳಿದ್ ಕೊಡ್ತೀರಾ ಕೇಳ್ದಿದ್.
ಮತ್ತು ಟೌನ್ ಪ್ಯಾಲೇಸಿಗೆ ಬಂದ್ವಿ. ಅಲ್ಲಿ ಬಂದು ಡೆಕೋರೇಷನ್ ಭಾಳ ಚಂದ ಮಾಡ್ಯಾರ. ಒಂದೊಂದು ಬರ್ತಡೇ ಅಷ್ಟೇ ಸಿಂಪಲ್ಲಾಗಿ ಮುಗಿಸಿದ್ವಿ. ಖುಷಿಯಾಗಿದ್ದ ಭಾಳ.
ಎದಕ್ಕೆ ಬಂದೆ ಒಮ್ಮನು? ಬರ್ತಡೇ ಯಾರ್ದೈತಿ? ಹಾಂ, ಕೇಕ್ ಕಟ್ ಮಾಡ ಹೋಗ, ಕೇಕ್ ಕಟ್ ಮಾಡ. ನಾ ಎಷ್ಟು ಸಲ ಹೇಳಿ.
ಕೇಕ್ ಎಲ್ಲ ಕಟ್ ಮಾಡಿ ಬಂದ್ವಿ. ಊಟಕ್ಕೆ ಕೂತೇವು ಈಗ. ಆಕಿಗೆ ಇದು ಕೊಟ್ಟಾರ ನೋಡ್ರಿ ಮಕ್ಕೊಳಕ್ಕೆ ಜೋಕಾಲಿಗಪ್ಲೆ.
ಕುಣಿ ಕುಣಿ.
ಸುಮ್ಮ ಆಕಿಗೆ ಮಕ್ಕೊಂಡಂದು ಮಕ್ಕೊಂಡಿರ್ತ ಅಳ್ತಾ ಅಂತ ಮಾಡಿದ್ವಿ ನಾವು, ಊಟಕ್ಕೆ ಬಿಡಲ್ಲ ಅಂತಂದು ಮಾಡಿದ್ವಿ. ಏನಿಲ್ಲ, ಸುಮ್ಮ ಮಕ್ಕೊಂಡು ಊಟ ಆಗುತ್ತನ ಸುಮ್ಮ ಮಕ್ಕೊಂಡಿದ್ಲು.
ಆ ಕಡೆ ಹೋಗಿ ಕುಣಿ, ಅಲ್ಲೇ ಆ ಕಡೆ.
ಅದೇ ಸ್ವಲ್ಪ ಖುಷಿ ಆಯ್ತು.
ಯಾವ್ದಂದ್ರು? ಹಾಂ,
ಎಲ್ಲ ಚಲೋ ಮಾಡಿದ್ದಾರೆ ಒಳಗೆ.
ಹಾಂ, ಕುಣಿ ಕುಣಿ. ಆ ಕಡೆ ನಟ್ ನಡುವರ್ಕ್ ಹೋಗು. ಈ ಕಡೆ ನೋಡು.
ಕುಡಿ. ಡ್ಯಾನ್ಸ್ ಮಾಡಿ, ಡ್ಯಾನ್ಸ್. ಜಾರ್ಗುಂಡಿ ಆಡಲ್ಲ, ಜಾರ್ಗುಂಡಿ ಆಡಲ್ಲ. ಜೋಕಾಲಿ ಜೋಕಾಲಿ ಜಾರ್ಗುಂಡಿ. ಹಾಗೆ ಕುಂದರ್ತಿ.
ಮನು ಅಷ್ಟು ಬಿಟ್ಟು ಬರೋದೇ ವಲ್ಲ, ಒಟ್ಟು ಅಲ್ಲೇ ಇರ್ಬೇಕಂತ ಅನ್ನಕತ್ತಾನ.
ಊಟ ಆಗ್ಯದ್ರಿ, ಎಲ್ಲ ಆಗ್ಯದ.
ಒಟ್ಟ ಬರಾಕ್ ವಲ್ಲ ಅನ್ನಕತ್ತಾನ ಮನು.
ಬಿಟ್ಟು ಬಾರ ಬಂದ್ವಿ ಬೈಕ್ ಅಂತಲ್ಲಿ ಬಿಟ್ಟು ಬಂದ್ರೂ ಅಲ್ಲೇ ಕೂತಿದ್ದ ಅವೇನು ಬರ್ತೀನಂತ ಅಳ್ಳಿಲ್ಲ ಬಿಡಲಿಲ್ಲ.
ಒಟ್ಟು ಅಲ್ಲೇ ಜೋಕಾಲಿ ಆಡ್ಕೋತ ಇರ್ತೀನಿ ಅನ್ನಕತ್ತಾನ. ಏನು ಮಾಡ್ಬೇಕು ಹೇಳ್ರಿ, ಏನು ಹುಡುಗ ಏನು ಸುದ್ದಿ, ಅಷ್ಟು ಖುಷಿ ಆಗ್ಯದ.
ಮೊದಲು ಕುಂದ್ರಾಕ ಒಲ್ ಒಲ್ ಅನ್ನಕತ್ತಿದ್ದ, ಬಿಟ್ಟಿಂದ ಬರಾಕ್ ತಯಾರಿಲ್ಲ.
ನಮ್ಮೂರ ಗೌಡರೆಂದು ರಾಜ ಗಂಭೀರ, ಕರುಣಾಳು ಮಾತು ಮನದಿ ಪ್ರೀತಿ ಸಂಚಾರ. ನಡೆನುಡಿಯಲಿ ದಿನವೂ ಇವರು ನೀತಿ ಮೆರೆದವರು ಗೌರವ.